ನಮಸ್ಕಾರ. ಇನ್ನು ಈಗ ಹುಬ್ಬಳ್ಳಿಯಿಂದ ಒಂದು ಶಾರ್ಟ್ ರೂಟು, ಅದು ಸಿಕ್ಕಾಪಟ್ಟೆ ನೋಡಿ ರೋಡ್ ಹೆಂಗಿರುತ್ತೆ ಅಂತ. ಇಲ್ಲಿ ಸೌದತ್ತಿಗೆ ಹೋಗುವಂಥ ರೋಡ್ ಇದು. ನವಲಗುಂದ ನವಗುಂದ ಅಂತ ಏನಿದೆ, ಹಿಂದೆ ರಾಜ್ಯದಲ್ಲಿ ರೈತರ ಕಗ್ಗೊಲೆ ಆದಂಥ ಒಂದು ಗ್ರಾಮ. ಆ ಗ್ರಾಮದ ಮೇಲೆ ಹೋಗುವಂಥದ್ದು ನೋಡಿ ರೋಡ್ ಹೆಂಗಿದೆ ನೋಡಿ ಇಲ್ಲಿ. ಆದರೂ ಇಲ್ಲಿ ಜನ ಇದರಲ್ಲೇ ಪ್ರಯಾಣ ಮಾಡ್ತಾರೆ. ಮತ್ತು K S R T bus ಕೂಡ ಹಿಂಗೆ ಹೋಗಬೇಕು. ನಾವು ಹುಬ್ಳಿ ಹುಬ್ಳಿ ಹೊಸಪೇಟೆ ಬಸ್ ಸ್ಟಾಪಿಂದ ಬಂದಾಗ ಈ ರೂಟ್ ಬಂದ್ಬಿಟ್ವಿ. ಹಾಗೆ ಬೇರೆ ರೂಟ್ ಕೂಡ ಇದೆ, ಧಾರವಾಡದಿಂದ ಹೋಗ್ಬೋದು. ಮತ್ತು ಇದು ಹಳ್ಳಿಗಳು ಬಳಸ್ಕೊಂಡು ಹೋಗುವಂಥದ್ದು, ರೂರಲ್ಲು ಇರೋವಂಥ ಒಂದು ಜಾಗ ಇಲ್ಲಿ. ಅಲ್ಲೇನು ಬೆಟ್ಟ ಕಾಣ್ತಿದೆಯೋ ಮುಂದೆ, ಅಲ್ಲಿ ಇರುವಂಥದ್ದು ಸೌದತ್ತಿ ಬೆಟ್ಟ. ಮತ್ತು ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಯಾರೆಲ್ಲ ರೂರಲ್ ಓಡಾಡ್ತಾರೆ. ಹಾಗಾಗಿ ಈ ರೂಟಲ್ಲಿ ಕೆಲವರೆಲ್ಲ ಓಡಾಡ್ತಾರೆ, ನಮಗೂ ಗೊತ್ತಿಲ್ಲ. ಹಾಗಾಗಿ ಈ ರೂಟಲ್ಲಿ ಬಂದ್ಬಿಟ್ವಿ. ನೋಡಿ ರೋಡು ಸಿಕ್ಕಾಪಟ್ಟೆ ವರ್ಸ್ಟ್ ಆಗೈತೆ. ಆದರೂ ಇಲ್ಲಿ ಜನ ಏನೂ ಕೇಳಲ್ಲ ಪಾಪ. ಅವ್ರಿಗೇನು ಅವ್ರ ಕೆಲಸ ಆಯಿತು, ಅವ್ರ ಜಮೀನಲ್ಲಿ ಅವರಾಯಿತು. ಹಾಗೆಯೇ ಇಲ್ಲಿ ನೋಡ್ತಾ ಇದ್ದೀರ, ಒಂದು ಫ್ಲ್ಯಾಟು ಸಾವಿರಾರು ಎಕರೆ ಕಾಣುತ್ತೆ ಇಲ್ಲಿ. ಎಲ್ಲ ಬರೀ ಏನು ಅಂದರೆ ಹೆಸ್ರು ಕಾಳು, ಉದ್ದು ಮೇಜರಾಗಿ ಬೆಳೆಯುವಂಥದ್ದು ಹುಬ್ಳಿ, ಧಾರವಾಡ ಕಡೆ ಎಲ್ಲ ಡ್ರೈ ಲ್ಯಾಂಡು. ನೋಡಿ ನೀವು ಎಷ್ಟು ನೋಡ್ತೀರ ಸಮುದ್ರ ಥರ ಕಾಣುತ್ತೆ, ಫುಲ್ಲು ಲ್ಯಾಂಡ್ ಎಲ್ಲ ಫುಲ್ ಸಮುದ್ರ ಥರನೇ ಕಾಣುತ್ತೆ. ಮತ್ತು ಇಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ಕೂಡ ಇರಲ್ಲ ಇಲ್ಲಿ. ಗೆದ್ದಂಥ ಜನಪ್ರತಿನಿಧಿಗಳಾಗ್ಬೋದು ಅಥವಾ ಯಾವುದೇ ರೀತಿ ಅಧಿಕಾರಿಗಳಾಗ್ಬೋದು, ಇಲ್ಲಿ ಜನಕ್ಕೆ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸೋದು ಭಾಳ ಒಂದು ಟೆನ್ ಪರ್ಸೆಂಟ್ ಅಷ್ಟೇ. ನೋಡಿ ಈ ರೋಡ್ ಹೆಂಗಿದೆ, ಇದು ಮೇನ್ ರೋಡ್, ಇದು ಗ್ರಾಮಾಂತರ ಪ್ರದೇಶಕ್ಕೆ ಹೋಗುವಂಥ ಮೇನ್ ರೋಡು, ಸೌದತ್ತಿ ಯಲ್ಲಮ್ಮನ ರೋಡು, ಒಂದು ರೋಡು ಅದು. ನವಲಗುಂದ ಹೋಗ್ಬಿಟ್ಟು.